ನಮಸ್ತೆ ಗೆಳೆಯರೇ, ಭಾವಸುಧೆಯೊಂದಿಗೆ ಇವತ್ತಿನ ಕತೆ ಮತ್ತೆ ಅರಳಿದ ಪ್ರೀತಿ. ಪ್ರಿಯಾ ಮತ್ತು ಆರವ್ ಇಬ್ಬರು ಕಾಲೇಜಿನಲ್ಲಿ ಒಟ್ಟಿಗೆ ಓದಿದ ಸ್ನೇಹಿತರು. ಕಾಲೇಜಿನ ದಿನಗಳಲ್ಲಿ ಅವರ ನಡುವೆ ಒಬ್ಬರ ಮೇಲೊಬ್ಬರಿಗೆ ಒಳ್ಳೆಯ ಪ್ರೀತಿ ಬೆಳೆಯರ ಬೆಳೆಯಲಾರಂಭಿಸಿತ್ತು. ಆದರೆ ಬದುಕಿನ ಮಾರ್ಗಗಳು ಬೇರೆ ಆಯಿತು. ಪ್ರಿಯಾ ತನ್ನ ಊರಿಗೆ ವಾಪಸ್ ಹೋಗಿ ಶಿಕ್ಷಕಿಯಾಗಿ ಕೆಲಸ ಆರಂಭಿಸಿದಳು. ಆರವ್ ಬೆಂಗಳೂರು ನಗರದಲ್ಲಿ I T ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ. ಸಂಬಂಧಗಳು ದೂರವಾಯಿತು, ಮಾತುಕತೆ ಕಡಿಮೆ ಆಯಿತು. ಆಗಾಗ ಮಾತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಒಮ್ಮೆ ಲೈಕ್ ಅಥವಾ ಕಮೆಂಟ್. ಕಾಲ ಸಾಗಿದಂತೆ ಇಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಮುಂದೆ ಹೋದರು. ಪ್ರಿಯಾ ವಿವಾಹವಾಗಲಿಲ್ಲ. ಮನೆ ಪರಿಸ್ಥಿತಿಗಳು, ಹೊಣೆಗಾರಿಕೆಗಳು ಅವಳನ್ನು ಸಂಪೂರ್ಣವಾಗಿ ಆವರಿಸಿ ಹೋಯಿತು. ಆರವ್ ಕೂಡ ಕೆಲವು ಸಂಬಂಧಗಳನ್ನು ಕಂಡಿದ್ದ, ಆದರೆ ಯಾವುದೂ ಹೃದಯಕ್ಕೆ ಹತ್ತಿರವಾಗಿರಲಿಲ್ಲ. ಒಂದು ದಿನ ಶಾಲೆಯ ವಾರ್ಷಿಕೋತ್ಸವದ ದಿನ ವಿದೇಶದಿಂದ ತನ್ನ ತಾಯಿಯನ್ನು ಭೇಟಿಯಾಗಲು ಬಂದ ಆರವ್ ತನ್ನ ಹಳೆಯ ಊರಿಗೆ ಬಂದ. ಆತನು ಶಾಲೆಗೆ ಸಹ ತಲುಪಿದ. ಕಾರಣ ಅವನು ಕೂಡ ಅಲ್ಲಿ ಶಾಲಾಭ್ಯಾಸ ಮಾಡಿದವನು. ಅದೇ ದಿನ ಪ್ರಿಯಾ ಆ ಕಾರ್ಯಕ್ರಮದ ನಿರೂಪಕಿಯಾಗಿ ಹಾಜರಿದ್ದರು. ಕಣ್ಣಿಗೆ ಕಣ್ಣು ಬೀಳುತ್ತಲೇ ಹೃದಯದ ಮೂಲೆಗಳಲ್ಲಿ ಹಳೆಯ ನೆನಪುಗಳು ಎದ್ದು ಬಂತು. ಮೊದಲು ನಗು, ನಂತರ ಮಾತು, ನಂತರ ಕಾಫಿ ಜೊತೆಗಿನ ಸಂಭಾಷಣೆ. ಪ್ರೀತಿ ಅಂದರೆ ಕೆಲವೊಮ್ಮೆ ಅದು ಬಿಡಲಾಗಲ್ಲವೋ ಎಂಬ ಅನುಭವ. ಸಮಯ ಮರೆಯಿಸಿದರೂ ಮನಸ್ಸು ಮರೆಯದೇ ಇರುತ್ತದೆ. ನೀನು ಈಗಲೂ ನಗುತ್ತದೆ ಹಾಗೆಯೇ ಎಂದ ಆರವ್. ಪ್ರಿಯಾ ಲಜ್ಜೆಯಿಂದ ನಗುತ್ತಾಳೆ. ಆ ನಗೆಯ ಹಿಂದೆ ಕಳೆದು ಹೋದ ಕಾಲವಿದೆ. ಆ ಕಾಲವನ್ನು ಮತ್ತೆ ಪಡೆಯೋಕೆ ಸಾಧ್ಯವಿಲ್ಲ. ಆದರೆ ಹೊಸ ಆರಂಭವಂತೂ ಸಾಧ್ಯವಿದೆಯೇನೋ ಎಂದು ಆತನ ನಿಧಾನವಾಗಿ. ಪ್ರಿಯಾ ಕೆಲಕ್ಷಣ ನಿಶಬ್ದವಾಗಿದ್ದಳು. ನಂತರ ಒಂದಿಷ್ಟು ತಗ್ಗಿದ ಧ್ವನಿಯಲ್ಲಿ ಹೇಳಿದಳು, ಹೌದು, ಮತ್ತೆ ಶುರು ಮಾಡೋಕೆ ಹೃದಯ ಇನ್ನೂ ಸಿದ್ಧವಾಗಿದೆ. ಆ ದಿನದಿಂದ ಆರಂಭವಾಯಿತು ಹೊಸ ಸಂವಾದ, ಹೊಸ ಸ್ನೇಹ ಮತ್ತು ಮತ್ತೆ ಶುರುವಾದ ಪ್ರೀತಿ. ಕಥೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಗೆಳೆಯರೇ. ಧನ್ಯವಾದಗಳು. ಮತ್ತೆ ಹೊಸ ಕಥೆಯೊಂದಿಗೆ ಭಾವಸುಧೆಯ ಧ್ವನಿಯಲ್ಲಿ, ಭಾವಸುಧೆಯ ಭಾವಗಳಲ್ಲಿ ಭೇಟಿಯಾಗೋಣ.